ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಓಕ್ಲಿಪುರಂ ವಾರ್ಡ್ನ ಕಾಂಗ್ರೆಸ್ ಯುವ ಮುಖಂಡರು ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಕಮಿಟಿಯ ಪರಿಶಿಷ್ಟ ವಿಭಾಗದ ಅಧ್ಯಕ್ಷರಾದ ರಾಜ್ ಕಾರ್ತಿಕ್ ರವರಿಗೆ ಜನ್ಮದಿನದ ಸಂಭ್ರಮಾಚರಣೆ. ಅನೇಕ ಗಣ್ಯರು ಸ್ನೇಹಿತರು ಆಗಮಿಸಿ ರಾಜ್ ಕಾರ್ತಿಕ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಸನ್ಮಾನ್ಯ ಶ್ರೀ ಶ್ರೀ ದಿನೇಶ್ ಗುಂಡೂರಾವ್ ರವರು ಆಗಮಿಸಿ ರಾಜ್ ಕಾರ್ತಿಕ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಸಚಿವರು ಹಾಗೂ ಸ್ನೇಹಿತರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಅತ್ಯಂತ ಒಬ್ಬ ಒಳ್ಳೆಯ ಕಾರ್ಯಕರ್ತ, ಮುಖಂಡ. ನಮ್ಮ ಬೆಂಗಳೂರು ಕೇಂದ್ರದ SC ಘಟಕದ ಅಧ್ಯಕ್ಷರಾಗಿದ್ದಾರೆ ಕಾಂಗ್ರೆಸ್ ಪಕ್ಷದ್ದು. ಒಳ್ಳೆಯ ಕ್ರಿಯಾಶೀಲ ಯುವಕ ಮತ್ತು ಜನರ ಜೊತೆ ನಿರಂತರವಾಗಿ ಸೇವೆ ಮಾಡ್ತಾ ಇರ್ತಾರೆ, ಜನರ ಪರ ಕೆಲಸ ಮಾಡ್ತಾ ಇರ್ತಾರೆ, ಸಂಘಟನೆ ಮಾಡ್ತಾ ಇರ್ತಾರೆ ಮತ್ತು ಅನೇಕ ವಿಷಯಗಳನ್ನು ಯಾವಾಗಲೂ ಕೂಡ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ರಲ್ಲಿ ಯಾವಾಗಲೂ ಧ್ವನಿಯನ್ನು ಎತ್ತುವಂಥ ವ್ಯಕ್ತಿ ಮತ್ತು ಎಲ್ಲರ ಜೊತೆ ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡು ಭಾಳ ಉತ್ತಮ ರೀತಿಯಲ್ಲಿ ಅವರ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. ಸೊ ಅವರ ಹುಟ್ಟುಹಬ್ಬ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಇಲ್ಲಿಯ ಸ್ಥಳೀಕರು, ನಿವಾಸಿಗಳೆಲ್ಲ ಬಂದು ಭಾಗವಹಿಸ್ತಾ ಇದ್ದಾರೆ. ಇದೇ ತೋರಿಸುತ್ತೆ ಎಷ್ಟೊಂದು ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಜನ ಇಟ್ಕೊಂಡಿದ್ದಾರೆ ಅಂತ. ಸೊ ಅವ್ರಿಗೆ ಒಳ್ಳೇದಾಗಲಿ ಮತ್ತು ಇನ್ನೂ ಹೆಚ್ಚು ಅವರಿಗೆ ದೇವರ ಆಶೀರ್ವಾದದಿಂದ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡೋದಕ್ಕೆ ಮತ್ತು ಅವ್ರ ಕುಟುಂಬನೂ ಕೂಡ, ಅವರ ಶ್ರೀಮತಿಯವರು ಅವರು ಒಳ್ಳೆಯ ಜನಸೇವಕರು ಅವರು ಇದ್ದಾರೆ. ಸೊ ಅವರೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ.
ನನ್ನ ರಾಜಕೀಯ ಗುರುಗಳು ಮತ್ತೆ ಈ ಕ್ಷೇತ್ರದ ಶಾಸಕರು ಮತ್ತೆ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು ಬಂದು ಇವತ್ತು ನನಗೊಂದು ಆಶೀರ್ವಾದ ಮಾಡಿದರೆ, ಅವ್ರು ವರ್ಷ ವರ್ಷ ಕುಟುಂಬ ಸಮೇತ ಅವರು, ಅವ್ರ ಮಕ್ಕಳು ಮತ್ತೆ ಟಮ್ಮು ಮೇಡಮ್ ಅವರು ಎಲ್ಲರೂ ಸೇರಿ ಮತ್ತೆ ನಮ್ಮ ಕಾರ್ಯಕರ್ತರು ಇವರೆಲ್ಲ ಯಾರು ನಮ್ಮ ಕಾರ್ಯಕರ್ತರ ಭಾವಿಸ್ತಾ ಇಲ್ಲ, ಅವರೆಲ್ಲ ನಮ್ಮ ಅಕ್ಕ ತಂಗಿರು ಮತ್ತೆ ನಮ್ಮ ಅಣ್ಣ ತಮ್ಮಂದಿರು. ಆ ಥರ ನಾವೆಲ್ಲ ಒಂದು ಫ್ಯಾಮಿಲಿ ಆಗಿದ್ವಿ. 96 ವಾರ್ಡಲ್ಲಿ ಸಾಹೇಬ್ರಿಗೆ ಹೆಚ್ಚಿನ ರೀತಿಯಲ್ಲಿ ನಾವು ಎಲೆಕ್ಷನಲ್ಲೂ ಲೀಡ್ ಕೊಟ್ಟಿದ್ದೀವಿ. ಮತ್ತೆ ಇವತ್ತು ಈ ಬರ್ತಡೇ ಅನ್ನೋದಕ್ಕಿಂತ ನಾವೆಲ್ಲ ಒಂದು ಗೆಟ್ ಟುಗೆದರ್, ನಮ್ಮ ವಾರ್ಡ್ ಅವರೆಲ್ಲರೂ ಒಂದು ಗೆಟ್ ಟುಗೆದರ್ ಮಾಡ್ತಾ ಇದ್ದೀವಿ.
ಸರ್, ಇಷ್ಟೆಲ್ಲ ಸ್ನೇಹಿತರು ಕಾರ್ಯಕರ್ತರು ಬಂದು ಶುಭಾಶಯ ಕೋರಿದ್ದಾರೆ, ಎಲ್ಲರಿಗೂ ಏನು ಹೇಳ್ತೀರಾ ಸರ್ ಇವತ್ತಿನ ಸಂದರ್ಭದಲ್ಲಿ?
ಎಲ್ಲರಿಗೂ ಬಾರಿ ನನ್ನ ಹೃದಯದಿಂದ ಅವ್ರಿಗೆ ಒಂದು ಅಭಿನಂದನೆಗಳು. ಮತ್ತೆ ಅವ್ರಿಗೆಲ್ಲ ನಾನು ಯಾವತ್ತೂ ಅವ್ರಿಗೆ ನಾನು ಇದು ಬದ್ಧವಾಗಿರ್ತೀನಿ.
ಮುಂದಿನ ಲೋಕಸಭಾ ಚುನಾವಣೆಗೆ ಏನೆಲ್ಲ ಸಕಲ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ?
ಲೋಕಸಭಾ ಚುನಾವಣೆಗೆ ಇವಾಗ ನಾವು ತಯಾರಾಗಿದ್ದೀವಿ. ನಾವು ಎಲ್ಲ ಟೈಮು ನಮ್ಮ ವಾರ್ಡಿಂದ ಲೀಡ್ ಕೊಟ್ಟಿದ್ದೀವಿ. ನಮ್ಮ ನಾಯಕರುಗಳೆಲ್ಲ ಇಲ್ಲೇ ಇದ್ದಾರೆ. ನಮ್ಮ ಮೈನಾರಿಟಿ ಅಧ್ಯಕ್ಷಗಳು, ನಮ್ಮ ತಬ್ರೇಜ್ ಅವರು ಮತ್ತು ಎಲ್ಲ ಹೆಸರು ಸುಮಾರು ಜನ ಇದ್ದಾರೆ. ಅದಕ್ಕೋಸ್ಕರ ಸುಮಾರು ಜನ ಲೀಡರ್ಗಳಿದ್ದಾರೆ. ನಾವೆಲ್ಲ ಒಟ್ಟಿಗೆ ಒಂದೇ ಕುಟುಂಬದ ಥರ ನಾವು ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷ ಬಲಪಡಿಸ್ತೀವಿ, ವಾರ್ಡಲ್ಲಿ ಲೀಡ್ ಕೊಡಿಸ್ತೀವಿ.